ಹೌದ್ ಹೌದ್ರಿಪ್ಪ.
ಅಲ್ಲಿಂದ ಇಲ್ಲಿ ತಕ ಮಾತಾಡತಾವು ಖರೆ, ಆದ್ರೆ ಇವಕ್ ಒಂದಕ್ಕೊಂದು ಹೊಂದಾಣಿಕೆನ ಇಲ್ಲ ಆಗಿದೆ.
ಹಾ ಹಾ, ಇಲ್ಲ ಆಗೈತೆ.
ಮತ್ ಇಲ್ಲಿ ಈ ಭೂಮಿ ಮ್ಯಾಗ ಬಂದ ಬಳಕ, ಈ ಭೂಮಿ ಮ್ಯಾಗ ಬಂದ ಬಳಕ ಕಣ್ಣಿಗೆ ಕಾಣು ವಸ್ತು ಎಲ್ಲ ಹೆಣ್ಣೈತಿ.
ಹಾ ಹಾ, ಹೌದ್ ಹೌದ್ರಿಪ್ಪ.
ಕಣ್ಣಿಗೆ ಕಾಣು ವಸ್ತು ಎಲ್ಲ ಹೆಣ್ಣೈತಿ ಅಂದ್ರ ಇವಂಗೇನಾಗ್ಲ ಹತ್ತೈತಿ?
ಏನಾಗೈತೈತಿ?
ಏ ಎಲ್ಲ ಗಂಡ ಐತ.
ಎಲ್ಲ ಗಂಡ ಐತೈತೆ.
ಇವ್ ಬರ್ತಾನ.
ಗಂಡ ಐತಿ ಅಂದ್ರೆ ಎಲ್ಲಿ ಐತಿ?
ಯಾಕ ತಿಳ್ಕೊ ಮಾಸ್ತರ್ ಹೆಂಗೈತಿ ಈ ಶರೀರ, ಶರೀರ ಹೆಣ್ಣೈತೆ.
ಹೆಂಗ ಐತೈತ್ರಿಪ್ಪ? ಹಾ ಹಾ,
ಶರೀರ ಹೆಣ್ಣೈತೆ ಅಂದ ಬಳಕ ಈ ಶರೀರಕ್ಕ ಹೆಣ್ಣ ಐತೆ ಅಂತ ಹೇಳಿ ಮೊದಲು ಬಟ್ಟಿಟ್ಟವ್ರ ಯಾಕ?
ಹೌದ್ರಲ್ಲ, ಬಟ್ ಇಟ್ಟವ್ರ ಯಾರ?
ಹೌದಿಲ್ಲ?
ಹೌದ್ರಲ್ಲ.
ಇನ್ನು ಶಾವರಿಕೆ ಯಾವ ಜಿಲ್ಲಾ ಯಾವ ತಾಲೂಕದಾಗ ಮೊದಲ ಈ ಶಾವರಿಕೆ ಹಾಡಿ ಏನತ್ತಿದ್ರ ಅಂದ್ರ ಹಾಡಿಗೆ ತಮ್ಮ ಹೇಳ್ರ ಇವ್ ಏನತ್ತಾನು?
ಹಾ ಹಾ, ಏನತ್ತಾನ?
ಹುಲ್ಕುಂದದಾಗ ಹುಲ್ಕುಂದ ಕಕ್ಕ ಈಗಿನ ಹುಲ್ಕುಂದ ಆಯ್ತು. ಈ ಈ ಇದ 17ನೇ ಶತಮಾನಕ್ಕಿಂತ ಪೈಲದು ಹುಲ್ಕುಂದ ಇತ್ತನ್ರಿ.
ಹಾ ಹಾ, ಏ ಈಗ ಐತ್ರಲ್ಲ.
17ನೇ ಶತಮಾನಕ್ಕಿಂತ ಹುಲ್ಕುಂದ ಇತ್ರಿ ಮೊದಲ.
ಏ ಅವಾಗೇನ್ ಇಲ್ರಿ,
ತಮ್ಮ ಅವಾಗ ಹುಲ್ಕೊಂಡ್ ಇದ್ದಿದ್ದಿಲ್ಲ, ಇವನ ಇದ್ರಿ ಅವಾಗ.
ಹಾ ಮತ್ರಿ
ಇವ ಹೇಳವ ಇದ್ದ,
ಇವನ ಇದ್ರಿ ರಾಜ ರೀ.
ಹಿಂಗತ್ತೀರಿ ಅಲ್ಲ?
ಹುಲ್ಕೊಂದ್ ಇಲ್ಲ.
ಹುಲ್ಕುಂದ ಕವಿ ರೀ ಎಂತವ?
ಆಹಾ,
ಹುಲ್ಕುಂದ ಕವಿ ಕವಿ ಮಾಡಿಟ್ಟ ಕವಿ ಎಂತದು?
ಎಂತದು
ಹೌದ್ರಲ್ಲಪ್ಪ.
ಈ ಭೂಮಿ ಮ್ಯಾಗ ತಮ್ಮ ಹೆಂಗೈತಂದ್ರ
ಹೆಂಗಾಗೈತ್ರಿ?
ಹೆಂಗೈತೈತ್ರಿ?
ಪತಿವ್ರತೆಯಾಗಿರುವ ಸತಿಯಳು ಶ್ರೇಷ್ಠಳು, ಪತಿವ್ರತೆಗೆ ಪರಬ್ರಹ್ಮ ಅಜಹರಿ ಸುರರಂಜಿ ನಡುವಿದರು.
ಆಹಾ ಆಹಾ,
ಯಾಕ ತಿಳ್ಕೊ, ಅವ್ರು ಮಾಡಿದ್ದು ಹುಲ್ಕುಂದ ಭೀಮ್ ಕವಿ ಮಾಡಿದ್ದು ಹೆಣ್ಣು ಸಾಹಿತ್ಯಗಾರ.
ಮಾಡಿದ್ರ ಹೌದು.
ಹೌದ್ರಿ.
ಅವ ಹೆಣ್ಣು ಸಾಹಿತ್ಯಗಾರ, ಇವ ಗಂಡ ಹಾಡ್ಲಕ್ ಬಂದಾನ್ರು ಹೆಣ್ಣು ಹಾಡ್ಲಕ್ ಬಂದಾನ್ರು ಕಕ್ಕ.
ಹಾ ಹಾ,
ಇದು ಎರಡು ಕಲಸಾಕತೈತ್ರಿ ಇದು.
ಇವತ್ತು ಇಲ್ಲಿ ಪಾಮಲ್ದಿನಿ ಹೆಣ್ಣು ಹಾಡವ್ರ, ಇವ ಗಂಡ ಹಾಡವ್ರ.
ಆಹಾ,
ಗಂಡ ಹಾಡಕ್ ಬಂದಾನ್ರಿ.
ಮತ್ತ ಅವ ಹೆಣ್ಣು ಹಾಡವಂಗ ಏ ಮೊದಲು ಅಲ್ಲಿ ಹುಟ್ಟೈತ
ಏನು ನಿಮ್ಮ ತೂತ್ ನಿಮ್ಮ ಕಣ ಎಲ್ಲ ಮಂದಿ ತೂತಿ ಕೈ ಹಾಕಿದ್ರತ್ತ. ಮಾಡ್ರಿ ಹೋಗ್ಲಿ ಮಾಸ್ತರ.
ನಡೀಲಿಪ್ಪ.
ನೋಡು.
ಹರಿಹ ಪದಕ್ ಪದ ಉತ್ತರ ಆಗುದಿಲ್ಲ, ವಾದಿನ ಹಾದಿ ನಿನಗ
ನಿನಗ ನೀಗುದಿಲ್ಲ,
ವಾದಿನ ಹಾದಿ
ನಿನಗ ನೀಗುದಿಲ್ಲ.
ಏ ಹದಗೇಟಿತ ಮಾತಾಡವಲ್ಲೋ ನೀ
ಜಗದ ನೀಗುದಿಲ್ಲ,
ಕಣದಾಳದವಂಗ
ಜಗದ ನೀಗುದಿಲ್ಲ,
ಮೂರು ಮಂದಿಗೆ
ಜಗದ ನೀಗುದಿಲ್ಲ.
ಏ ಹದಗೇಟಿತ ಮಾತಾಡವಲ್ಲೋ ನೀ
ಜಗದ ನೀಗುದಿಲ್ಲ.
ಕಣದಾಳದವ ನಾನೇ ಅತಿಥಿ ದೂಲ ಸುಳ್ಳಗೊಳ್ಳ
ಆಳಿಸ್ಬ್ಯಾಡ ಕಾಲ,
ಸುಳ್ಳಗೊಳ್ಳ
ಆಳಿಸ್ಬ್ಯಾಡ ಕಾಲ.
ಏ ಕಣದಾಳ ಹೆಸರು ನಿಮ್ಮಪ್ಪ ಗಳಿಸಿದ ನೀ ಹಚ್ಚಿಟ್ಟು
ಹಚ್ಚಿದ ಅಳಗಾಲ,
ಮೂರು ಮಂದಿ ಹಚ್ಚಿಟ್ಟು
ಹಚ್ಚಿದ ಅಳಗಾಲ.
ಏ ಕಣದಾಳ ಹೆಸರು ನಿಮ್ಮ ಅಜ್ಜ ಗಳಿಸಿದ ನೀ ಹಚ್ಚಿಟ್ಟು
ಹಚ್ಚಿಟ್ರ ಅಳಗಾಲ.
ನನ್ನಂತವ ಶಾನ್ಯ ಅತಿಥಿ ಇಲ್ಲ, ನಿನ್ನಂತವ್ರು
ಹುಟ್ಟಾರ ಜಗವೆಲ್ಲ,
ನಿನ್ನಂತವ್ರು
ಹುಟ್ಟಾರ ಜಗವೆಲ್ಲ.
ಏ ಸಾಕ್ಷಾತ್ ವ್ಯಾಸನಾಗ ನಿತ್ತ ಮಾತಾಡತೀರೋ ಕುಡದ
ಕುಡ್ದಂಕ ಹತ್ತಿ ಹಾಲ,
ಮೂರು ಮಂದಿ ಕುಡದ ಹಂದಿ ಮೂರು ಮಂದಿ ಕುಡದ
ಹಾಲ, ಕುಡ್ದ ನಾಯಿ ಹಾಲ.
ಏ ಸಾಕ್ಷಾತ್ ವ್ಯಾಸನಾಗ ನಿತ್ತ ಮಾತಾಡತೀರೋ ಕುಡದ
ಕುಡ್ದ ನಾಯಿ ಹಾಲ.
ಪದಕ್ ಪಾದ ಉತ್ತರ ಆದ ಮ್ಯಾಲ ಹಾಡೋ ಮುಂದ ಬೇಕಾದ ಗತಿ ಹಾಡೋ ಮುಂದ
ಬೇಕಾದ ಕಥೆಯಲ್ಲ, ಬೇಕಾದ ಕಥೆಯಲ್ಲ.
ಏ ಕಡಿದ ಕುಸ್ತಿ ನಿಮ್ಮಪ್ಪ ನಾಣಿ ಇದು ನಿನಗ
ನಿನಗ ಬಿಡುವುದಿಲ್ಲ,
ಇವತ್ತು ನಿನಗ
ನಿನಗ ಬಿಡುವುದಿಲ್ಲ, ಪಾಮಲದಿಲ್ಲಾಗ ನಿನಗ ಬಿಡುವುದಿಲ್ಲ.
ಏ ಕಡಿದ ಕುಸ್ತಿ ನಿಮ್ಮಪ್ಪ ನಾನೇದು ನಿನಗ ಬಿಡುವುದಿಲ್ಲ, ಕೋಸಲ್ಯ ನಿನಗ ಬಿಡುವುದಿಲ್ಲ.
ನಿನಗ ನೀಗುದಿಲ್ಲ ಇಲ್ಲ.
ಅಂದೇವಾಡಿ ಸೊಲ್ಲಾಪುರ ಜಿಲ್ಲಾ ಹೆಸರಾಯ್ತು ಭೀಮ,
ಭೀಮ ದಡಿಯ ಮ್ಯಾಲ, ಭೀಮ ದಡಿಯ ಮ್ಯಾಲ.
ಹೆಸರಾಯ್ತು ಭೀಮ. ಏ ಕಂದ ಕವಿ ರಾಜು ರಾಧಾಬಾಯಿಗೆ ಬಂದು ಸಬ.
ಸಬದಾಗ ಸಾಮೇಲ.
ಏ ಕಂದ ಕವಿ ರಾಜು ರಾಧಾಬಾಯಿಗೆ ಬಂದು
ಸಬದಾಗ ಸಾಮೇಲ.
ಅಲ್ಲ ಮತ್ತ ಕುಸ್ತಿ.